ಮುಖ್ಯಮಂತ್ರಿಗಳು ಕಾಯ್ದೆ ತಂದ್ರು. ರಾಜ್ಯದ ಬಡ್ಜೆಟ್ ಎಷ್ಟಿದೆ, SC ST ಜನ ಎಷ್ಟಿದ್ದಾರೆ, ಅದರಲ್ಲಿ 24% ಹಣ ಇಡಬೇಕ್ರಿ ಅಂತ ಕಾನೂನು ತಂದ ದೇಶ ಮೊದಲನೇದು ಕರ್ನಾಟಕ, ಆಮೇಲೆ ಆಂಧ್ರ. ನಮ್ಮ ವತ್ಸ ಅವರು ಒಬ್ಬ ಪ್ರಭಾವಿ ಮತ್ತು ಬದ್ಧತೆ ಇರುವಂತ MLA ಅವರು. ಕೇಂದ್ರ ಸರ್ಕಾರದಲ್ಲಿ 43 ಲಕ್ಷ ಕೋಟಿ ಬಡ್ಜೆಟ್. ಕೇಂದ್ರ ಸರ್ಕಾರ ದೇಶದ ಎಲ್ಲ SC ST ಜನರಿಗೆ ಬಡ್ಜೆಟ್ ಅಲ್ಲಿ 24% ಹಣನ ನಿಗದಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಕರ್ನಾಟಕ ರಾಜ್ಯ ಮಾಡಿದ್ಮೇಲೆ 43 ಲಕ್ಷ ಕೋಟಿನಲ್ಲಿ SC ST ಜನರಿಗೆ ಕೊಟ್ಟಿರ್ತಕ್ಕಂಥ ಕೇವಲ 65,000 ಕೋಟಿ. ಬಡ್ಜೆಟ್ 43 ಲಕ್ಷ ಕೋಟಿ. 48 ಲಕ್ಷ ಕೋಟಿ, 5 ಲಕ್ಷ ಕೋಟಿ ಕಡಿಮೆ ಮಾಡಿಬಿಟ್ಟಿದ್ದೆ. 48 ಲಕ್ಷ ಕೋಟಿ ಆ ಕಾಯ್ದೆ ಮಾಡಿ ಅಷ್ಟು ದುಡ್ಡಿಟ್ರೆ ನಾವ್ಯಾಕೆ ಇನ್ನೊಬ್ಬರು ಮನೆ ಬಾಗಿಲು ಕೈ ನಿಂತ್ಕೊಂಡು ನಿಲ್ಬೇಕು? ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜವಾಬ್ದಾರಿ ಹೊಣೆಗಾರಿಕೆ ಅಲ್ವೇ? ಅಂಬೇಡ್ಕರ್ ಅದೇ ಅಲ್ವೇ ನಮ್ಗೆಲ್ಲ ಕಾನೂನು ಮಾಡಿರೋದು. Siddaramaiah ನವರು ಮಾಡಕ್ಕಾದ್ರೆ ಮೋದಿ ಅವರು ಮಾಡಬೇಕು, ಬೇರೆ ರಾಜ್ಯಗಳು ಮಾಡಬೇಕು. ನಾವು ದೇಶದ ಮೂಲ ನಿವಾಸಿಗಳು, ಭಾರತೀಯರು ನಾವು. ಅಂತ ಬದ್ಧತೆ ಇರ್ತಕ್ಕಂಥದ್ದು Siddaramaiah ನವರಿಗೆ. ಕಾಂಟ್ರಾಕ್ಟ್ ಅಲ್ಲಿ ಯಾರು ಯಾವಾಗ ಎಲ್ಲಿ SC STಗಳಿಗೆ ಮೀಸಲಾತಿ ಕೊಟ್ಟಿದ್ರೆ 1 ಕೋಟಿ ರೂಪಾಯಿ ತನಕ ಹೇಳಿ, ಯಾರು ಕೊಟ್ಟಿದ್ದಾರೆ? ಇಂಡಸ್ಟ್ರಿ ಮಾಡ್ತೀವಿ ಅಂದ್ರೆ 2 ಎಕರೆ ಜಮೀನು, 75% ಸಬ್ಸಿಡಿ, 10 ಕೋಟಿ ರೂಪಾಯಿ ತನಕ KSFC loan, 4% interest. ಸಾವಿರಾರು ಜನ SC ST ಯುವಕರು ಯುವತಿಯರು ಉದ್ಯೋಗಪತಿ ಆಗಲಿಕ್ಕೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ, ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ವಸತಿ ಶಾಲೆಗಳು, ವಿದ್ಯಾರ್ಥಿ ನಿಲಯಗಳು, ಅನೇಕ ಯೋಜನೆಗಳನ್ನ ದಲಿತರ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯವನ್ನ ಜಾರಿ ಮಾಡಲೇಬೇಕು ಅಂತೇಳಿ Siddaramaiah ನವರು ಮಾಡಿರ್ತಕ್ಕಂಥದ್ದನ್ನ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಈಗ ಅರ್ಥ ಆಗಿರ್ಬೋದು, ಮಹಾದೇವಪ್ಪ ಯಾಕೆ Siddaramaiah ಬಿಡ್ತಾ ಇಲ್ಲ, Siddaramaiah ಯಾಕೆ ಮಹಾದೇವಪ್ಪನ ಬಿಡ್ತಾ ಇಲ್ಲ ಅಂತ ನಿಮ್ಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಧಿಕಾರಕ್ಕಾಗಿ ನಾವೆಂದೂ ಜೊತೆಯಲ್ಲಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ತನ್ನ ಜೀವನದ ಪರ್ಯಂತ ಹೋರಾಟ ಮಾಡಿ ಧ್ವನಿ ಇಲ್ಲದ ಜನರಿಗೆ ಧ್ವನಿಯಾಗಿ, ಯಾವ ಜನರು ಅಸಮಾನತೆಯಿಂದ ಬದುಕ್ತಾ ಇದ್ದಾರೆ, ಸಮ ಸಮಾಜದ ನಿರ್ಮಾಣಕ್ಕಾಗಿ ನಮ್ಮ ಹೋರಾಟದ ಸಾರ್ವಜನಿಕ ಜೀವನದ ಉದ್ದಕ್ಕೂ ಮಾಡ್ತಾ ಬಂದು ಇವತ್ತು 40 ವರ್ಷವನ್ನ ಪೂರೈಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ತಪ್ಪನ್ನೇ ಮಾಡದೆ, ಭ್ರಷ್ಟಾಚಾರ ಪ್ರೋತ್ಸಾಹ ಮಾಡದೆ, ಭ್ರಷ್ಟಾಚಾರದಲ್ಲಿ ತೊಡಗದೆ ಇರ್ತಕ್ಕಂಥ Siddaramaiah ನ ಮೇಲೆ ರಾಜಕೀಯವಾದಂಥ ದಾಳಿ ಮಾಡತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ Siddaramaiah ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಅಂತ ಹೇಳಿ. ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಶೋಷಿತ ವರ್ಗಗಳ ಧ್ವನಿಯನ್ನು ತೊಡಗಿಸ್ತಕ್ಕಂಥ Siddaramaiah ನ ಬದ್ಧತೆಗೆ ಧಕ್ಕೆ ಉಂಟು ಮಾಡುವಂತ, ವರ್ಚಸ್ಸಿಗೆ ಮಸಿ ಬಳಿತಕ್ಕಂಥ ಕೆಲಸ ನಡೆದ್ರೆ ಅದು ಅನ್ಯಾಯ ಆಗ್ತಕ್ಕಂಥದ್ದು, ತೊಂದರೆ ಆಗ್ತಕ್ಕಂಥದ್ದು, ನಷ್ಟ ಆಗ್ತಕ್ಕಂಥದ್ದು SC, ST, backward, minority ಮತ್ತು ಮಹಿಳೆಯರು, ಕಾರ್ಮಿಕರಿಗೆ ಮತ್ತು ರೈತರಿಗೆ. ಈ ಸಮುದಾಯಗಳು ಎಚ್ಚೆತ್ತು ಸಂಘಟನಾತ್ಮಕ ಹೋರಾಟಗಳ ಮೂಲಕ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಹಿಮ್ಮೆಟ್ಟಿಸ್ತೇ ಹೋದ್ರೆ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಅಪಾಯ ಆಗುತ್ತೆ. ಗುಣಾತ್ಮಕವಾದಂಥ ನಾಯಕತ್ವವನ್ನ ದಮನ ಮಾಡಲಿಕ್ಕೆ, ನಿಶಕ್ತಿಗೊಳಿಸಲಿಕ್ಕೆ, ನಿಷ್ಕ್ರಿಯಗೊಳಿಸಲಿಕ್ಕೆ ಈ ವರ್ಗಗಳು ಅವಕಾಶ ಕೊಡದೇನೆ ನಿಮ್ಮ ಅಭಿವೃದ್ಧಿ ಮಾಡಲಿಕ್ಕೆ ಹೆಚ್ಚು ಶಕ್ತಿ ಮತ್ತು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ತಡವಾಗಿ ನಿಧಾನವಾಗಿ ಊಟ ಮಾಡ್ತಾ ಮಾಡ್ತಾ ಈ ವೇದಿಕೆ ಎಲ್ಲ ತುಂಬಿಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು ಹೇಳಿ ನಿಮ್ಮ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಅನೇಕ ವಿಷಯಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಆ ಎಲ್ಲ ವಿಚಾರಗಳನ್ನು ಅವರು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಅವರಿಗೆ ಬದ್ಧತೆ ಇದೆ, ಪ್ರಾಮಾಣಿಕತೆ ಇದೆ, ನಿಮ್ಮ ಬಗ್ಗೆ ಕಾಳಜಿ ಇದೆ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಭೀಮ್.